Hi friends, welcome to my new vlog. ನೋಡ್ರಿ, ನಾನು ನಿನ್ನೆ ವ್ಲಾಗ ಮಾಡಿದ್ದಿಲ್ಲ. ಯಾಕಂತ ಹೇಳಿದ್ರೆ ಅದು ಕಾಲು ಆಗಿತ್ತಲ್ರಿ. ಮತ್ತು ಮೊನ್ನೆ ಅನ್ಕೂಡ ಅಷ್ಟು ನೋವು ನೋವು ಇದ್ದಿದ್ದಿಲ್ಲ, ನಿನ್ನೆ ಅಂತ ನೋವು ಜಾಸ್ತಿ ಆಗಿಬಿಟ್ಟಿತ್ತು ಅದು. ಇವತ್ತು ಅನ್ಕೂರ್ ನೆಗಡಿನೂ ಆಗಿತ್ತು. ಅದಕ್ಕೆ ಮಕ್ಕೊಂದ ಬಿಟ್ಟಿದ್ದೆ ಬೆಳಗ್ಗಿಂತ. ಮತ್ತು ಈಗ ಎದ್ದೇನಿ. ಬೆಳಗ್ಗೆ ಸಬ್ಸ್ಕ್ರೈಬರ್ <laughs> ಬಂದಿದ್ರು, ಅವ್ರ ಜೊತೆ ಚಲೋತ್ನಾಗ ಮಾತಾಡಿಲ್ಲ. ಯಾಕಂತ ಹೇಳಿದ್ರೆ ಒಂಥರ ನಡ್ಯಾಕೆ ಹೋದ್ರೆ ನಡ್ಯಾಕ ಬರ್ತಿದ್ದಿಲ್ಲರಿಪ್ಪ, ನೋವು ಆಕತ್ತಿತ್ತು ಕಾಲು. ಅದಕ್ಕೆ ನಿನ್ನೆ ಅಂತ ವ್ಲಾಗ ಮಾಡಿದ್ದಿಲ್ಲ. ಸೊ ಸಾರಿ, ನಿಮಗೆ ನಿನ್ನೆ ವ್ಲಾಗ್ ಬಂದಿದ್ದಿಲ್ಲ ಅನ್ಸುತ್ತೆ. ಮತ್ತು ಮಮ್ಮಿಯವ್ರಿಗೂ ಫೋನ್ ಹಚ್ಚಿ ಹೇಳಿದೆ. ತಮ್ಮ ನಾನು ಬಂದಾಳ್ರಿ ಈಗ ಸ್ಕೂಲಿಂದ. ಅಂದ್ರೆ ಈಗ ಸಾಯಂಕಾಲ ಆಗೈತಿ. ತಮ್ಮ ನಾನು ಬಂದಾಳ್ರಿ. ಮತ್ತು ಈಗ ನೆನಪು ಬಂತ, ನಾ ವ್ಲಾಗ ಮಾಡಿಲ್ಲಲ್ಲ ಇವತ್ತು. ಅಂದ್ರೆ ಈ ಟೈಮ್ ಅಪ್ಲೋಡ್ ಮಾಡಕ್ಕೆ ಬರ್ತೇನಲ್ರಿ, ಅವತ್ತು ಬೇಜಾರಾದಂಗೆ ಆಗ್ಬಿಡ್ತೀರ. ಏನು ಮಕ್ಕೊಂದು ಬಿಟ್ಟಿದ್ದೆ ನಾನು. ಮಕ್ಕೊಂದಾಗ ಗೊತ್ತಾಗೋದಿಲ್ಲರಿಪ್ಪ ವ್ಲಾಗ್ ಮಾಡೋನೋ ಇಲ್ಲ, ಒಟ್ಟು ನಿದ್ದೆ ಒಳಗೆ ಹೋಗ್ಬಿಟ್ಟಿರ್ತೀವಲ್ಲ ಅದಕ್ಕೆ. ಮತ್ತೀಗ ವ್ಲಾಗ್ ಮಾಡೋ ಟೈಮ್ ಆಗತ್ತಲ್ಲ ಅಂಥೇಳಿ ಮ್ಯಾಗ ಬಂದಿದ್ದೆ ವೀಡಿಯೋ ಮಾಡ್ಬೇಕಂತ ಹೇಳಿ. ಆದ್ರೆ ಇವತ್ತು ವ್ಲಾಗ ಮಾಡಿದ್ದಿಲ್ಲ ರೀ, ಅದೊಂದು ಬೇಜಾರಾತು. ಮತ್ತು ಇಲ್ಲಿಂದ ನಾ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಲೆಂತ್ ಆಕೈತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ರೀ. ಈಗ ಕೆಳಗೆ ಹೋಗೊಂಡು ಬರ್ರಿ. ಈಗ ಅನ್ಕರು ನಳಾನು ಬಂದೈತಿ, ನೀರದು ತುಂಬೋದು ಮಾಡ್ತೀವಿ ರೀ. ಮತ್ತು ಇದು ತುಟಿರಿಪ್ಪ, ಥಂಡಿಗೆ ತುಟಿ ಎಲ್ಲ ನೋವಾಕತ್ ಬಿಡ್ತಾವ್ರಿ. ಒಂದು ನೀರು ಮುಟ್ಸಾಕ ಕೊಡೋದಿಲ್ಲ ರೀ, ಅಷ್ಟು ಉರಿತಿರ್ತಾವ್ರಿ ತುಟಿ. ಈಗ ಕೆಳಗೆ ಹೋಗೋಣ್ರಿ. ಈಗಂತೂ ಮ್ಯಾಲಿಂದ ಕೆಳಗೆ ಬಂದಾಗ ನಳ ಬಂದಿದ್ವಿ ರೀ. ಅಂದ್ರೆ ನಳ ಬಂದಿತ್ತು ಆಮೇಲೆನ. ಈಗ ಫಸ್ಟ್ ನಾ ಏನು ಮಾಡಿದೆ ಅಂತ ಹೇಳಿದ್ರೆ, ಮತ್ತು ಈಗ ದೀಪ ಹಚ್ಚಾಕ ಟೈಮ್ ಆಕತ್ತೆ ಅಂತ ಹೇಳಿ ಕಸ ಹೊಡಿದ್ಯಾರಿ. ಮತ್ತು ಈಗ ಆಪ ಪೈಪ್ನ ಒಳಗೆ ತೊಗೊಂಡು ಹೋಗ್ಯಾಳ್ರಿ. ಏನು ಅಲ್ಲಿ ಡಬ್ಬಿ ಗಿಬ್ಬಿ ಅವ ಅದಾವಲ್ರಿ, ಅದನ್ನು ತುಂಬಾಕ. ಆಪ, ನೀನು ಲಘು ಲಘು ಅಲ್ಲಿ ತುಂಬಿ ಹೊರಗೆ ಪೈಪ್ ಕೊಡಲ್ಲಿ, ಬೂಟ್ ಅದನ್ನೆಲ್ಲ ತಗೋಬೇಕು, ಮತ್ತು ಹೊರಗೂ ತುಂಬೇಕು ಅದಕ್ಕೆ. ಮತ್ತೀಗ ಲಘು ಲಘು ಒಳಗಿಂದ ಆಪ ಪಚ್ಚದೊಳಗಿಂದೆಲ್ಲ ತುಂಬ್ತಾಳ್ರಿ. ತುಟಿ ಒಂದು ಭಾಳ ಉರ್ಯಾಕತ್ ಬಿಟ್ಟವ್ರಿಪ್ಪ ನನಗೆ. ಅದಕ್ಕೆ ನೋವಾ ಕ್ರೀಮ್ ಅನ್ನೋದು ಹಚ್ಕೊಂಡ್ರು ಅಂತ ಹೇಳಿದ್ರೆ ಮತ್ತು ಇನ್ನೊಂದು ಸ್ವಲ್ಪ ಉರಿತಾವ್ರಿ. ಅದಕ್ಕೆ ಹಂಗೆ ಬಿಟ್ಟೇನ್ರಿ, ಅದು ಆಗಿದ್ದಾಗಲಿ ಅಂಥೇಳಿ. ಮತ್ತೀಗ ಆಪ ಪೈಪ್ನ ಒಳಗೆ ತೊಗೊಂಡು ಹೋಗಲ್ರಿ ತುಂಬಾಕ. ಒಳಗೆ ತುಂಬಾದ್ಮೇಲೆ ಮತ್ತೆ ಹೊರಗೂ ತೊಗೊಂಡು ಹೋಗ್ರಿ. ಆಮೇಲೆ ಸಿಂಟ್ಯಾಕ್ಸ್ ಬ್ಯಾರೆಲ್ ಅವೆಲ್ಲ ಅದಾವಲ್ರಿ, ಅದನ್ನು ತುಂಬೇಕು. ಮತ್ತು ನಾವು ಬೂಟು ತೊಗೋಬೇಕ್ರಿ. ಡ್ರೆಸ್ ಅನ್ಕರು ಮನೇನ ತೊಗೊಂಡಿದ್ವಿದ್ವು, ಆದ್ರೆ ನಾ ಹಾಕೊಂಡಿದ್ದೆ ಇದ್ದಿದ್ದಿಲ್ಲ. ಅದು ಹೆಂಗೆ ಮಡಚಿಟ್ಟಿದ್ದಿತ್ತು ಹಂಗೆ ಇತ್ತು. ಸೊ ಅದಕ್ಕೆ ಇವತ್ತು ಮದ್ರಸಾಗೂ ಹೋಗಿಲ್ರಿಪ್ಪ. ಅವತ್ತು ಹೇಳೋದ ಲೇಟ್ ಆಗಿಬಿಟ್ಟೈತಿ. ನನಗೆ ಒಂದ್ಕರು ವ್ಲಾಗ್ ಮಾಡಿಲ್ಲಲ್ಲ ಅನ್ನೋದು ಒಂದು ಇದಾಗಕತ್ ಬಿಟ್ಟೈತ್ರಿಪ್ಪ. ವ್ಲಾಗ ಮಾಡಿಲ್ಲ ರೀ ನಾನು ನಿನ್ನೆ ಎಲ್ಲ. ಹಂಗೆ ಐತ್ರಿ, ಫೋನು ಹಂಗೈತೆ, ಇದು ಹಂಗೈತೆ. ಈಗ ಹೋಗ್ತೇನೆ ರೀ ಹೊರಗೆ. ಈಗಂತೂ ನೋಡ್ರಿ, ಆಪ ಬಚ್ಚಲ್ದಾಗಿಂದೆಲ್ಲ ತುಂಬಿದ್ಲು. ಮತ್ತು ಇಲ್ಲಿ ನಾನು ಇಲ್ಲೇ ಹೊರಗಿನ ತುಂಬಾಕತ್ತೇನಿ. ಆಪ, ನೀ ಪೈಪ್ ಹಚ್ಚಿದ್ರ ಚಾಲೂನ ಮಾಡಿಲ್ಲ ನಳ. ಈಗ ಮಾಡಕತ್ತೀನಿ. ಇದು ನಾಯಿ ಒಂದು ಏನ್ರಪ್ಪ ಬರೀ ಸುಳಿಸ್ತೈತ್ರಿ. ಇಲ್ಲಿ ಕಸ ಡಬ್ಬಿ ಐತಲ್ಲ, ಬಂದ ಬಿಡ್ತೈತ್ರಿ ಸ್ವಲ್ಪ ಕಸಾಕ. ಈಗ ಚಾಲು ಆದ್ರಿ. ಈಗ ಇದನ್ನೆಲ್ಲ ತುಂಬ್ತೇವ್ರಿ.
ಮತ್ತು ಇದೆಲ್ಲ ತುಂಬ ಆದಮೇಲೆ ಜಳಕನೂ ಮಾಡ್ಬೇಕ್ರಿ ನಾವು. ಅಂದ್ರೆ ಬೆಳಗ್ಗೆ ಮಾಡಿದ್ರು ಇನ್ನೊಂದು ಸತ ಮಾಡ್ತೀವಿ ರಾತ್ರಿ ನಳ ಬಂತಂತ ಹೇಳಿದ್ರೆ. ಮತ್ತು ಈಗ ಬೂಟು ತೊಗೊತೇನೆ ರೀ, ನಂದು ಬೂಟು ಸ್ಕೂಲಿಗೆ ಹೋಗ್ಬೇಕಲ್ರಿ, ನಾಳೆ ಬೂಟು ತೊಗೊತೀನಿ. ಈಗ ನೋಡ್ರಿ, ಇವತ್ತು ಸಬ್ಸ್ಕ್ರೈಬರ್ ಬಂದಿದ್ರಲ್ರಿ, ಅವ್ರ ಸಬ್ಸ್ಕ್ರೈಬರ್ ಅಲ್ಲಿ ಬಿಡ್ರಿ, ನಮ್ಮ ದೊಡ್ಡ ಅತ್ತಿನ ರೀ, ನಮ್ಮ ಮನ್ಯಾಗ ಎಲ್ಲರೂ ಹಂಗಂತಾರೆ ಅವ್ರಿಗೆ. ಮತ್ತೀಗ ಅವರು ಪಪ್ಪಾಯಿ ಹಣ್ಣು ಮತ್ತು ಸೀತಾಫಲ ಹಣ್ಣು ತೊಗೊಂಡು ಬಂದಿದ್ರಿ. ಪಪ್ಪಾಯಿ ಹಣ್ಣಿನ ಬೀಜನ ನಾ ಈಗ ಇಲ್ಲೇ ಹಚ್ತೇನೆ ರೀ ಗಿಡದೊಳಗೆ. ಇಲ್ಲೇ ಸೈಡ್ ಒಂದು ದಾಳಿಂಬ್ರೆ ಹಣ್ಣಿನ ಹಚ್ಚೇನಿ ರೀ, ಅದು ಚಿಗಾಕತೈತಿ. ಪೇರು ಹಣ್ಣಿನ ಹಚ್ಚೇನಿ, ಅದು ಚಿಗಾಕತೈತಿ. ಈಗ ಇದನ್ನು ಒಂದು ಹಚ್ತೇನೆ ರೀ.
ಇಲ್ಲಿ ನೋಡ್ರಿಪ್ಪ, ಸಾನಿಯಾ ಗಿಡ ನಡ್ಯಾತಾಳ.
ಅಕ್ಕ, ನಾ ಯಾವಾಗಾದ್ರೂ ಹಚ್ಲಿ ಗಿಡನ, ರಾತ್ರಿ ಹಚ್ಚಿರ್ತಾನಲ್ಲ, ಅದ ಚಿಗಿತ ನೋಡಿ. ಇದನ್ನು ರಾತ್ರಿನ ಹಚ್ಚಿದ್ದೆ, ಮತ್ತು ಪೇರು ಹಣ್ಣಿನ ಗಿಡನೂ ರಾತ್ರಿನ ಹಚ್ಚಿದ್ದೆ.
ರಾತ್ರಿ ಗಿಡ ಹಿಡಿಬಾರ್ದು ಸಾನಿಯಾ.
ಗೊತ್ತು, ಆದ್ರೂ ನಾವು ಒಮ್ಮೆ ರಾತ್ರಿ ಅಬ್ಬಿ ತಪ್ಪಿ ಹಚ್ಚಿಬಿಟ್ಟಿದ್ದೆ ಅವಾಗಿಂತ ಗಿಡ. ಇಲ್ಲಿ ಕಲ್ಲು ಐತೆ.
ಸಾಕ್ ಬಿಡು, ಅಷ್ಟ ಹಚ್ಚ. ಇನ್ನ ಸ್ವಲ್ಪ ತೆಗಿ.
ಇಲ್ಲೊಂದು ಕಡೆ ಹಚ್ತೀನಿ, ಇನ್ನೊಂದು ಕಡೆ ಹಚ್ತೀನಿ. ಅಂದ್ರೆ ಒಂದು ಜಾಗ ಫೇಲ್ ಆತಂತ ಹೇಳಿದ್ರೆ ಇನ್ನೊಂದು ಜಾಗ ಹತ್ರ ಹತ್ತೈತಿ.
ಹೌದು.
ಈಗಂತೂ ನೋಡ್ರಿ, ನಾನು ಟಾರ್ಚ್ ಹಚ್ತಿದ್ದೀರಿಪ್ಪ, ಆದ್ರೆ ವಿಡಿಯೋದೊಳಗಿಂದ ಚಾರ್ಜ ಅಂದ್ರೆ ಫೋನ್ ಒಳಗಿಂದ ಚಾರ್ಜ್ ಖಾಲಿ ಆಗೈತ್ರಿ. ಅದಕ್ಕೆ ನಾನು ಟಾರ್ಚ್ ಇಲ್ದ ವಿಡಿಯೋ ಮಾಡಾಕತ್ತೇನಿ. ಆದ್ರೆ ಈಗ ಇಲ್ಲೇ ಎರಡನೇ ಗಿಡ ನೋಡ್ರಿ, ಎರಡನೇ ಗಿಡನೂ ನೆಟ್ಟಿದ್ದೆ. ನನಗನ್ಕರು ಭಾಳ ಖುಷಿ ಆಗಾಕತ್ತೈತಿ. ಇದು ಯಾವಾಗ ಚಿಗಿತೈತೇನ, ಯಾವಾಗ ಇದನ್ನ ಕಣ್ಣಾರಿ ಬೀಳೋದು ನೋಡ್ತೇನೆ ನಾನು, ಅಷ್ಟು ಖುಷಿ ಆಗಾಕತ್ತೈತಿ ನನಗೆ. ಈಗ ಗಿಡ ಅನ್ಕರು ಹಚ್ಚಿದೆ ಫೈನಲಿ. ಈಗ ಇದನ್ನು ಬೆಳ್ಯಾಕೆ ಏನೇನು ಬೇಕು ನೀರು ಅದನ್ನೆಲ್ಲ ಡೈಲಿ ಹಾಕ್ತಿರ್ತೇನೆ ರೀ ಇದಕ್ಕೀಗ. ನನಗನ್ಕರು ಈಗ 7 ಗಂಟೆಗನ ಹೊಟ್ಟೆ ಹಸ್ದೈತ್ರಿ. ಈಗ ಊಟ ಮಾಡಿಬಿಡ್ತೇನೆ ರೀ. ನನಗನ್ಕರು ಗಿಡ ಹಚ್ಚಿ ಭಾಳ ಖುಷಿ ಆತ್ರಿ. ಎರಡು ಗಿಡ ಹಚ್ಚಿದ್ದೆ ರೀ. ಆದ್ರೆ ಹೇಳ್ಬೇಕಂತ ಹೇಳ್ತೈತೆ ಅಂತ ಹೇಳಿ ಹಚ್ತೇನೆ ನಾನು, ಅವು ಖಂಡಿತ ಹೇಳ್ತಾವೆ. ಅದು ಹೆಂಗೆ ಹೆಂಗೆ ಬೆಳೀತಾ ಹೋಗ್ತೈತೆ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ಅಂತ. ಈಗಂತೂ ನಾನು ಕಸ ಹೊಡೆದಿದ್ದೆ ರೀ. ಸಂಜೆ ಮುಂದೆ ಕಸ ಹೊಡೆದು ನೆಲ ಒರೆಸಿದ್ದೆ ರೀ. ಆದ್ರೆ ಅದೇ ನಾ ಹೌದೋ ಇಲ್ಲೋ ಅಂದಂಗೆ ಆಗ್ಬಿಟ್ಟಿತ್ತು. ಯಾಕಂತ ಹೇಳಿದ್ರೆ ಹೊರಗಂತ ಒಳಗೆ ಬರೋದು ಹಂಗೆ ಹಿಂಗೆ ಆಗಿ ಅದೇನು ಒರೆಸಿದ್ರು ಒರೆಸ್ಲಿಲ್ಲ ಅಂದಂಗೆ ಆಗ್ಬಿಟ್ಟಿತ್ತು. ಮತ್ತು ಇನ್ನೊಮ್ಮೆ ಹಿಂಗೆ ಕಸ ಹೊಡಿದ್ದೆ, ನೆಲ ಒರ್ಸಾಕತ್ತೆ ನೋಡ್ರಿ ಇಲ್ಲಿದ್ದು. ಊಟನೂ ಮಾಡಿದ್ದೆ ರೀ. ಮತ್ತೀಗ ಜಳಕ ಮಾಡಾಕ ಗುಂಡಿನೂ ಇಟ್ಟಿದ್ದೈತ್ರಿ ಒಲಿ ಮೇಲೆ ನೀರು ಬಿಸಿ ಮಾಡಾಕ. ಈಗ ಫಸ್ಟ್ ಆಪನ್ ಪಾಳೆ ಐತ್ರಿ, ಆಪ ತಕೊಂತಾಳ್ರಿ. ಅರ್ಶಿನ ಪಾಳೆ ಮುಗೀತ್ರಿ, ಅರ್ಶ ಹೋದ್ರಿ. ಮತ್ತು ತಕೊಂಡ ಮತ್ತೀಗ ಆಪ ತಕೊಂತಾಳೆ, ಆಮೇಲೆ ನಂದು ಪಾಳೆ ಬರ್ತೈತ್ರಿ. ಈಗ ಜಸ್ಟ್ ನಾನು ಜಳಕ ಮಾಡಿ ಹೊರಗೆ ಬಂದೆ ರೀ. ಮತ್ತಿಲ್ಲಿ ಇದು ಒಲೆ ಐತಲ್ರಿ, ಒಲೆ ಒಳಗೆ ಒಂದು ಸ್ವಲ್ಪ ಬೆಂಕಿ ಕಿಡಿ ಇತ್ತಲ್ರಿ, ಅದನ್ನು ಬೂಸಾದಿಂದ ತುಂಬ್ಯಾರ್ರಿ. ತಡ್ರಿ ತೋರಿಸ್ತೀನಿ. ಬಿಸಿ ಐತಲ್ರಿ, ಬಿಸಿ ಆತ್ರಪ್ಪ ಅದಾಗಲಿ. ಆದ್ರೂ ತಡ್ರಿ. ಹಾಂ, ಇಲ್ಲಿದಿಲ್ಲ ರೀ. ನೋಡ್ರಿ, ಇದ್ರೊಳಗೆ ಬೂಸ ಹಾಕಿ ಇಟ್ಟಾರ್ರಿ. ಅಂದ್ರೆ ಇದು ಎದಕ್ಕೆ ಇಟ್ಟಾರ ಅಂತ ಹೇಳಿದ್ರೆ, ಈಗ ಗಾಳಿ ಬಂತಂತ ಹೇಳಿದ್ರೆ ಡೈರೆಕ್ಟ್ ಇಲ್ಲೇ ಬರ್ತೈತ್ರಿ. ಮತ್ತು ಬೂಸ ಆಗಲಿ ಬೆಂಕಿ ಕಡಿ ಆಗಲಿ ಹೊರಗೆ ಬರ್ಬಾರ್ದು ಅಂತ ಹೇಳಿ ಇದನ್ನ ಇಟ್ಟಾರ್ರಿ. ಈಗ ದಾದಿ ಮಂದಿದ್ರೆ ಅದಕ್ಕೆ ಬಡಿಮಿ ಇಟ್ಟು ಹೋಗ್ಯಾರ್ರಿ. ಈಗ ಅದೇನಾದರೂ ಒಂದು ಸ್ವಲ್ಪ ಗಾಳಿ ಬಿಡ್ತು ಅಂತ ಹೇಳಿದ್ರೆ ಬೆಂಕಿ ಕಿಡಿ ಏನೈತಲ್ಲ ಬೂಸದೊಳಗೆ ಸೇರ್ಕೊಂಡು ಸ್ವಲ್ಪ ಬೆಂಕಿ ಬರ್ತೈತ್ರಿ. ಸೊ ಅದಕ್ಕೆ ಈಗ ಎಲ್ಲಾರ್ದು ಎಲ್ಲಾರು ಜಳಕ ಮಾಡಿದ್ದು ಆತು, ಊಟನೂ ಆತ್ರಿ ಎಲ್ಲಾರ್ದು. ನಾನು ಊಟ ಮಾಡಿಲ್ಲ, ಯಾಕಂತ ಹೇಳಿದ್ರೆ ಸಂಜೆ ಮುಂದೆ ಊಟ ಮಾಡಿಬಿಟ್ಟಿದ್ದೆ ರೀ. ನನಗೆ ಅನ್ಕರ್ ಹೊಟ್ಟೆ ಹಸ್ದಿತ್ತು ಅದಕ್ಕೆ. ಮತ್ತು ಈಗೆಲ್ಲ ದೇವ್ರಿಗೆ ಸಮ್ ಮಾಡಿ ಹೋಗೋಣ್ರಿ.
ಅಂದ್ರೆ ಬಡೆ ಈಗ ಜಸ್ಟ್ ಹೋದ್ರಿ ಫೋನ್ ಚಾರ್ಜಿಂಗ್ ಇಟ್ಟ. ನಾನೀಗ ಈಗ ಹೊರಗಿನ ಲೈಟ, ಇಲ್ಲಿದ್ದು ಲೈಟ್ ಬಂದ್ ಮಾಡಿ ತಡೀರಿ ತರ್ತೀನಿ. ಈಗ ಹೆಂಗೈತ್ರಿ ಇದು, ಹೊರಗಿನ ಲೈಟ್ ಅನ್ಕರು ಬಂದ್ ಮಾಡೀನಿ, ಇಲ್ಲಿದ್ದು ಲೈಟ್ ಬಂದ್ ಮಾಡಿ ಮತ್ತು ಹೊರಗಿಂದು ಮೇನ್ ಡೋರು ಆಫ್ ಮಾಡ್ತೀನಿ ರೀ. ಝೀರೋ ಬಲ್ಬ್ ಅನ್ಕರು ಹಚ್ಚೋದೈತಿ. ಬಾಗ್ಲ ಅನ್ಕರು ಮುಚ್ಚಿದ್ದೆ ರೀ, ಮತ್ತೀಗ ಝೀರೋ ಬಲ್ಬ್ ಹಾಕಿದ್ದೈತಿ. ನನ್ನ ಕಡೆ ಅಂತ ಎಲ್ಲರಿಗೂ ಗುಡ್ ನೈಟ್ ರೀ. ಲೈಟ್ ಆಫ್ ಮಾಡ್ತೀನಿ ರೀ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿರಿ, ನಾನೀಗ ಸ್ಕೂಲಿಗೆ ಹೋಗಕ್ಕೆ ರೆಡಿ ಆಗೇನಿ. ಮತ್ತು ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ವ್ಲಾಗ್ ಕಂಟಿನ್ಯೂ ಆಗ್ತೈತಿ, ಅವಾಗ ನೋಡಂತ್ರಿ. ಅನ್ಕ ತನಕ ಎಲ್ಲರಿಗೂ ಬಾಯ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ನೋಡ್ರಿ, ನಾನು ಈಗ ಸ್ಕೂಲಿಗೆ ಹೋಗಿ ಬಂದೆ. ತಮ್ಮ ನಾನು ಬಂದಿಲ್ಲ ಅಂತ್ರಿ ಇವತ್ತು ಸ್ಕೂಲಿಗೆ. ಮತ್ತೀಗ ಲಘು ಲಘು ಡ್ರೆಸ್ ಅದನ್ನೆಲ್ಲ ಚೇಂಜ್ ಮಾಡಿ ಚಹಾ ಕುಡಿದ ದಾದಿ ಅಂಗಡಿಗೆ ಸಾಮಾನು ಇಟ್ಟು ಬರಕ್ಕೆ ಹೋಗ್ಬೇಕ್ರಿ. ಎಲ್ಲದಕ್ಕಿಂತ ಮುಂಚೆ ನಾನು ನಿಮ್ಗೆ ಏನು ತೋರಿಸ್ಬೇಕಂತ ಅಂತ ಹೇಳಿದ್ರೆ, ನಾನೇ ಗಿಡ ನೆಟ್ಟಿದ್ದಲ್ರಿ, ಅದು ಇವತ್ತು ಹೆಂಗಾಗೈತೆ ಅನ್ನೋದು ನೋಡೋಣ ಬರ್ರಿ. ಅಂದ್ರೆ ಒಂದು ಮೊಳ ಇಷ್ಟ ಇಷ್ಟ ಒಂದು ಮೊಗೆ ಆದರೂ ಬಿಟ್ಟೈತೆ, ನೋಡೋಣ ಬರ್ರಿ. ಇಲ್ಲಿ ಬಡೆ ಬಂತು ಮೀನಿನ ಸಾಮಾನು ಅದನ್ನೆಲ್ಲ ತೆಗ್ಯಾಕತ್ತಾರ್ರಿ. ಅಂತ ತನಕ ನಾ ಇಲ್ಲಿ ಹೋಗಿ ನೋಡ್ಕೊಂಡು ಬರ್ತೇನೆ ತಡಿ. ಏನು ಬದಲಾವಣೆ ಕಾಣಿಸ್ತಲ್ಲ ರೀ. ಆದ್ರೆ ಫಸ್ಟಿಗೆ ಇಲ್ಲಿ ನೀರು ಹಾಕ್ತೀನಿ ರೀ. ನೀರಲ್ಲಿಂದ ತೊಗೊಂಡು ಇವಾಗ ನೋಡ್ತೀನಿ ತಡಿ. ತುಂಬಿದ್ದೈತಿ ಒಂದು. ಹಿಂಗೆ ಹಾಕ್ತೀನಿ ತಡಿ. ಈಗ ಗಿಡಕ್ಕೆ ಅನ್ಕರು ನೀರು ಹಾಕಿದ್ದೆ ರೀ. ನೋಡೋಣ ರೀ ಮತ್ತು ನಾಳೆ ಬೆಳಗ್ಗೆ ಅದು ಎದ್ದು, ಯಾಕಂತ ಹೇಳಿದ್ರೆ ಅದು ದಿನಕ್ಕೆ ದಿನಕ್ಕೆ ಚೇಂಜ್ ಆಗ್ತಾ ಹೋಕೈತ್ರಿ. ಇವತ್ತು ಅನ್ಕೋರಿ ಏನು ಬದಲಾವಣೆನ ಕಂಡಿಲ್ರಿ. ಈಗ ಲಘು ಲಘು ಬುಟ್ಟಿ ಅನ್ಕರು ತೆಗ್ದಿದ್ದೈತಿ, ಹೋಗ್ಬೇಕು ನಾನು. ಲಘು ಲಘು ಡ್ರೆಸ್ ಚೇಂಜ್ ಮಾಡ್ತೇನೆ ರೀ. ಆದ್ರೆ ನಂಗೆ ಭಾಳ ಎಕ್ಸೈಟ್ಮೆಂಟ್ ಐತ್ರಿಪ್ಪ, ಯಾವಾಗ ಹೇಳ್ತೈತಿ ನಾ ಗಿಡ ಅನ್ನೋದಕ್ಕೆ. ಅದು ಸ್ವಲ್ಪ ಐತಲ್ರಿ ಮೊನ್ನೆ, ಆದ್ರೂ ನಾವು ಒಂದು ಪಪ್ಪಾಯ ಗಿಡನ ಹಚ್ಚಿದ್ವಿ, ಅದು ಎದ್ದಿತ್ರಿ. ಮತ್ತೀಗ ಎರಡು ಹಚ್ಚಿನಿ, ನೋಡೋಣ ರೀ ಏನಾಕೈತಿ. ನನಗನ್ಕರು ಭಾಳ ಖುಷಿ ಆಗಾಕತೈತಿ, ಯಾಕಂತ ಹೇಳಿದ್ರೆ ನಾ ಹಚ್ಚಿದ ಗಿಡ ಅಂದ್ರೆ ಅದು ಲಘು ಲಘು ಹೇಳ್ಬೇಕಂತ ಹೇಳಿ ಅದನ್ನ ದೇವ್ರ ಕಡೆ ಬೇಡ್ಕೊಂತಿರ್ತೇನೆ ನಾನು. ಈಗ ಡ್ರೆಸ್ ಇಲ್ಲೇ ಅದಾವ ರೀ, ಚೇಂಜ್ ಮಾಡಿ, ಡ್ರೆಸ್ ಚೇಂಜ್ ಮಾಡಿ ಲಘು ಲಘು ದಾದಿ ಅಂಗಡಿಗೆ ಹೋಕ್ಕೇನಿ ರೀ. ಈಗ ಅನ್ಕರು ನಾನು ಡ್ರೆಸ್ಸು ಚೇಂಜ್ ಮಾಡಿದ್ದೆ ರೀ. ನಾನು ಡ್ರೆಸ್ ಚೇಂಜ್ ಮಾಡೋಷ್ಟ್ರೊಳಗೆ ಬಡೆ ಬಾಯ್ನ ಎಲ್ಲ ತೊಗೊಂಡು ಹೋಗಿಬಿಟ್ರಂತ್ರಿ. ಈಗ ಕಸ ಹೊಡಿತೇನೆ ರೀ ಲಘು ಲಘು, ಮತ್ತು ದೇವ್ರಿಗೆ ದೀಪಾನ ಹಚ್ಬೇಕು ರೀ. ಕಸ ಹೊಡ್ಯಾಕ ಸ್ಟಾರ್ಟ್ ಮಾಡ್ತೇನೆ ರೀ. ಅದೇ ನೋಡ್ರಿ, ಇಲ್ಲೇ ಕೆಳಗೆ ಒಂದು ಬುಟ್ಟಿನೂ ಇಲ್ಲ ಏನಿಲ್ಲ. ಬಡೆ ಬಾ ಒಮ್ಮೆಕ್ಲೆ ಎಲ್ಲ ತೊಗೊಂಡು ಹೋಗ್ಬಿಡ್ತಾರಪ್ಪ. ಈಗಂತೂ ನಾನು ಕಸ ಹೊಡಿದ ಮತ್ತು ಮದರ್ಸಕ್ಕೆ ಹೋಗ್ಬೇಕ್ರಿ. ಮತ್ತು ಮದರ್ಸಕ್ಕೆ ಹೋಗೋ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಇಟ್ಟು ಹೋಗ್ತೇನಂತ್ರಿ. ಸೊ I hope ನಿಮ್ಗೆ ಇವತ್ತು ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.